ಮನೆ ಮುಂದೆ ಹೊಸಲತ್ರ ಶೂಸ್ ಸ್ಲಿಪ್ಪರ್ಸ್ ಬಿಟ್ರೆ ಲಕ್ಷ್ಮಿ ಬರಲ್ಲ ಅಂತ ನಮಗೂ ಗೊತ್ತು, ನಿಮಗೂ ಗೊತ್ತು. ಹಾಗಿದ್ರೆ ನಮ್ಮ Dynamic Marketing ಅಲ್ಲಿ ಒಂದು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಲಿ ಶೂಸ್ ರ್ಯಾಕ್ ನ ಬಿಟ್ಟಿದೀವಿ. ಅದನ್ನ ಹಾಕಿಸ್ಕೊಂಡ್ರೆ ನೀವು ಪ್ರೊಫೆಷನಲ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ಇರ್ಬೋದು. ಒಂದಲ್ಲ, ಮೂರಲ್ಲ, ಹತ್ತಲ್ಲ, ನೋಡಿ ಸರ್, ಇಪ್ಪತ್ನಾಲ್ಕು ಜೊತೆ ಶೂಸ್ ಸ್ಲಿಪ್ಪರ್ಸ್ ಗಳು ಇಟ್ಕೋಬಹುದು. ಎಷ್ಟು ಕ್ಲೀನ್ ಆಗಿ ಕಾಣಿಸ್ತಿದೆ ಅಂತ. ನಮ್ಮ Dynamic Marketing ಅಲ್ಲಿ ಇಂಥ ಶೂಸ್ ರ್ಯಾಕ್ಗಳು ಯಾರು ಕೊಡ್ತಾ ಇಲ್ಲ. ಶೂಸ್ ರ್ಯಾಕ್ಗಳಿದ್ರು ಕಳ್ತನ ಆಗ್ತಿದ್ಯಾ? ಅಥವಾ ಪಿ ಜಿಲಿ ಹಾಸ್ಟೆಲ್ ಇದ್ರು ನಿಮ್ ಶೂಸ್ಗಳು ಕಳ್ತನ ಮಾಡ್ಕೊಳ್ತಿದಾರಾ? ಅಥವಾ ನಾಯಿಗಳಿಂದ ನಿಮ್ ಶೂಸ್ ಸ್ಲಿಪ್ಪರ್ಸ್ ಕಾಸ್ಟ್ಲಿ ಸ್ಲಿಪ್ಪರ್ಸ್ಗಳೆಲ್ಲ ಕಳ್ತನ ಆಗ್ತಿದ್ಯಾ? ಹಾಗಿದ್ರೆ ಚಿಂತೆ ಪಡ್ಬೇಡಿ. ನೋಡಿ, ನಮ್ಮ ಶೂಸ್ ರ್ಯಾಕು Dynamic Marketing ಅಲ್ಲಿ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಿಡ್ತಾರೆ. ಸೇಫ್ಟಿಗೆ ಅಂತಾರೆ ನಿಮ್ಗೆ ಒಂದಲ್ಲ ಎರಡ್ ಲಾಕರ್ಗಳು ಕೂಡ ಕೊಡ್ತಿದ್ದಾರೆ. ನಮ್ಮಲ್ಲಿ ಮೆಟಲ್ ಶೂ ರ್ಯಾಕ್ಸ್ ಯೂಸ್ ಮಾಡಿರೋದು point nine nine M M M so thickness ಆ ಥರ ಇರುತ್ತೆ. So no need to worry. ನೀವು ನೋಡ್ತಿರ್ಬೋದು ಈ ಎಷ್ಟು ಕ್ಲೀನಾಗಿ ಪ್ಲೇಸ್ ಆಗಿದೆ ಅಂತ ಅಂದ್ಬಿಟ್ಟು. ಶೂಸು ಯಾವುದೇ ರೀತಿ ಜರ್ಗಲ್ಲ, ನೀವು ಎಲ್ಲಿ ಪ್ಲೇಸ್ ಮಾಡಿರ್ತೀರಾ ಅಲ್ಲೇ ಇರುತ್ತೆ, ಜಾ ಬೀಳಲ್ಲ ಎಲ್ಲೂ. ನೀವು ನೋಡ್ತಿರ್ಬೋದು, ಕೀ ಕೂಡ ಕೊಟ್ಟಿದ್ದಾರೆ. ಶೂಸ್ ಅಂತ ನಾನು ಸರ್, ಸ್ಲಿಪ್ಪರ್ಸ್ ಸೇಫ್ಟಿ ಬೇಕು ಅಂತ ಅಂದ್ರೆ ಅಂಥವ್ರಿಗೆ ಒಳ್ಳೆ ಆಪರ್ಚುನಿಟಿ ಇದು, ಬೆಸ್ಟ್ ಆಪ್ಷನ್. ಬೇರೆ ಕಡೆ ನೀವು ತಗೊಳ್ತೀರಾ ಅಂತ ಅಂದ್ರೆ ನಿಮ್ಗೆ ಸ್ವಲ್ಪ ತಿಂಗಳಿಗೆನೆ ನಿಮಗೆ ರಸ್ಟ್ ಆಗ್ಬಿಡುತ್ತೆ. ನೀವು ಶೂಸ್ ಇಡ್ತಿದ್ದಂಗೆ ನೀವು ಫುಲ್ ಒಂಥರ ಒಳಗಡೆ ಫಂಗಸ್ ಫಾರ್ಮ್ ಆಗುತ್ತೆ, ಹುಳುಗಳು ಸೇರ್ಕೊಳ್ಳುತ್ತೆ. ಬಟ್ ನಮ್ಮಲ್ಲಿ ಆ ಥರ ಯಾವುದೇ ರೀತಿ ಕಂಪ್ಲೇಂಟ್ಸ್ ಬರಲ್ಲ. ಸೊ ನಮ್ಮಲ್ಲೇ ನಿಮಗೆ ಫಿಟ್ಟಿಂಗ್ಸ್ ಚಾರ್ಜ್ ಆಗಿರ್ಬೋದು, ಡೆಲಿವರಿ ಚಾರ್ಜಸ್ಸು ವಿತಿನ್ Bangalore ಆಗಿದ್ರೆ ನಿಮಗೆ free delivery, free installation charges ಇರುತ್ತೆ. ಸರ್, ನಮ್ಮದು ಮೇನ್ ಬ್ರಾಂಚ್ ಬಂದ್ಬಿಟ್ಟು R T Nagar. ಇಲ್ಲಿ ಈ ಇವಾಗ ನಾವಿರೋ ಪ್ರೆಸೆಂಟ್ ಸ್ಟೋರ್ ಬಂದ್ಬಿಟ್ಟು ನಿಮಗೆ Nagarabhavi ಮೇನ್ ರೋಡ್ Malagala ಹತ್ರ ಲೊಕೇಟ್ ಆಗಿದೆ. ಸೊ ನಮ್ಮ Auraa Tv ಚಾನಲ್ ನೋಡಿರೋದ್ರಿಂದ ನಿಮಗೆ ಮೋರ್ ಆಫರ್ ಸಿಗುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ನಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ನಾಗರಬಾವಿಯಲ್ಲಿದ್ದೀನಿ, ಅಂದರೆ ಮಾಳಗಳಲ್ಲಿದ್ದೀನಿ, Dynamic Marketing ಅಲ್ಲಿದ್ದೀನಿ. Dynamic Marketing ಅವರು ಯಾವಾಗಲೂ ಕೂಡ ಯೂನಿಕ್ ಆಗಿರೋ ಪ್ರಾಡಕ್ಟ್ನ ತರ್ತಾರೆ. ಶೂ ರ್ಯಾಕ್ ಆಗಿರ್ಬೋದು, ಸೋಫಾ ಕಮ್ ಬೆಡ್ ಆಗಿರ್ಬೋದು, ಸುಮಾರು ಪ್ರಾಡಕ್ಟ್ ಇವ್ರ ಹತ್ರ ಇರುತ್ತೆ. ಶೂ ರ್ಯಾಕು ನಮ್ಮ ಕರ್ನಾಟಕದಾದ್ಯಂತ ಧೂಳೆಬ್ಬಿಸ್ತಾ ಇದೆ. ಪ್ರತಿಯೊಂದರಲ್ಲೂ ಕೂಡ, ಅಂದರೆ ಪ್ರತಿ ಪಿ ಜಿಗಳಾಗಿರ್ಬೋದು, ಮನೆಗಳಲ್ಲಾಗಿರ್ಬೋದು, ಅಂದರೆ ಇಂಡಿವಿಜುವಲ್ ಹೌಸ್ ಆಗಿರ್ಬೋದು, ಅಪಾರ್ಟ್ಮೆಂಟ್ಗಳಲ್ಲಾಗಿರ್ಬೋದು, ಇವ್ರದ್ದೇ ಶೂ ರ್ಯಾಕ್ ಇರುತ್ತೆ. ಯಾಕೆಂದ್ರೆ ಇವ್ರದ್ದು ಕ್ವಾಲಿಟಿ ಇರುತ್ತೆ, ಜೊತೆಗೆ ಇವ್ರದ್ದೇ ಮ್ಯಾನುಫ್ಯಾಕ್ಚರ್ ಇರುತ್ತೆ. ಹಾಗಾದ್ರೆ ನಮ್ಮ ಜೊತೆ ಇವತ್ತು Dynamic Marketing ಇಂದ ರಕ್ಷಿತಾ ಮೇಡಮ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅವ್ರನ್ನ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಹೇಳಿ ಮೇಡಮ್, ಈಗ Dynamic Marketing ಅಂದ್ರೆ ತುಂಬಾ ವೈರಲ್ ಆಗ್ತಾ ಇದೆ.
ಹೌದು ಸರ್, ಖಂಡಿತ
ಪ್ರತಿಯೊಂದು ಮನೆಗಳಲ್ಲಾಗಿರ್ಬೋದು, ಪಿ ಜಿಗಳಲ್ಲಾಗಿರ್ಬೋದು, ಅಪಾರ್ಟ್ಮೆಂಟ್ಗಳಲ್ಲಾಗಿರ್ಬೋದು ಈ ನೇಮ್ ಬೋರ್ಡ್ ಕಾಣುತ್ತೆ.
ಹೌದು ಸರ್. ನಮ್ಮ Dynamic Marketing ಅಲ್ಲಿ ಯಾಕೆ ಇಷ್ಟೊಂದು ವೈರಲ್ ಆಗ್ತಿದೆ ಎಲ್ಲ ಕಡೆ ಅಂತ ಅಂದ್ರೆ, ಶೂ ರ್ಯಾಕ್ಸ್ ಏನಕ್ಕೆ ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಅಂತಲ್ಲ, ಆಲ್ ಓವರ್ ಇಂಡಿಯಾ ವೈರಲ್ ಆಗ್ತಿದೆ ಅಂತ ಅಂದ್ರೆ ಕ್ವಾಲಿಟಿ ಸರ್. ನಮ್ಮಲ್ಲಿ ಕ್ವಾಲಿಟಿ ಕಾಂಪ್ರಮೈಸ್ ಆಗೋದೇ ಇಲ್ಲ. ಸೊ ಇದರಲ್ಲಿ ವೆರೈಟೀಸ್ ಆಫ್ ಶೂ ರ್ಯಾಕ್ಸ್ ಇದೆ, ಯಾವ ತರ ಇದೆ ಅಂತ ಎಲ್ಲ ನಿಮ್ಗೆ ಒಂದೊಂದೇ ತೋರಿಸ್ಕೊಡ್ತೀನಿ ಬನ್ನಿ
ಓಕೆ ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ನೋಡೋಣ ಯಾವ ರೀತಿಯೆಲ್ಲ ಶೂ ರ್ಯಾಕ್ ಇರುತ್ತೆ, ಏನೆಲ್ಲ ಮೆಟಲ್ ಇರುತ್ತೆ, ಜೊತೆಗೆ ಏನೆಲ್ಲ ರೇಟ್ ಇರುತ್ತೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ ಬನ್ನಿ. ಮೊದಲನೇದಾಗಿ ಯಾವ ರ್ಯಾಕ್ ತೋರಿಸ್ತಾ ಇದ್ದೀರಾ?
ಸರ್. ನಮ್ಮ Dynamic Marketing ಅಲ್ಲಿ ನಿಮಗೆ two types varieties of shoe racks ಇದೆ. ಸೊ ಮೊದಲನೇದಾಗಿ ನಿಮ್ಗೆ ಏನಾದ್ರು ಇವಾಗ ಫೈವ್ ಸ್ಟೆಪ್ಸ್ ಬೇಕು ಅಂತ ಅಂದ್ರೆ ಈ ತರ ಪ್ರೊವೈಡ್ ಮಾಡ್ತೀವಿ, ಆಯ್ತಾ.
ಓಕೆ
ಜೊತೆಗೆ ಏನಂದ್ರೆ ಮೇನ್ ಇದ್ರಲ್ಲಿ ಇಂಪಾರ್ಟೆಂಟು ಸೇಫ್ಟಿಗೆ ಅಂತ ಅಂದ್ಬಿಟ್ಟು ಕೀ ಕೂಡ ನಾವು ಕೊಡ್ತಾ ಇದೀವಿ. ಸೊ ಯಾವುದೇ ರೀತಿ ನಿಮಗೆ ಫಂಗಸ್ ಆಗಿರ್ಬೋದು, ಏನೇ ಹುಳಗಳು ಒಳಗಡೆ ಹೋಗಲ್ಲ.
ಓಕೆ, ಇದು ವೆಂಟಿಲೇಟರ್ ಇದು ಫುಲ್
ಸೊ ವೆಂಟಿಲೇಟರ್ ಸರ್, ಇದಕ್ಕೆ ಶೂ ರ್ಯಾಕ್ಸ್ ಇವಾಗ ಶೂಸ್ ತೆಗೆದ ತಕ್ಷಣ ಸ್ಮೆಲ್ ಬರಬಾರ್ದು ಅಂದ್ಬಿಟ್ಟು ಗಾಳಿಗೆ ವೆಂಟಿಲೇಷನ್ ಅಂತ ಜಾಗನೂ ಕೂಡ ಕೊಟ್ಟಿದ್ದೀವಿ. ಇದರಲ್ಲಿ ನಿಮಗೆ ಕಲರ್ಸ್ ಇದೆ. ಇವಾಗ ಗ್ರೇ ವೈಟ್ ಆಗಿರ್ಬೋದು, ಕಾಫಿ ಬ್ರೌನು ಅಥವಾ ನಾರ್ಮಲ್ ವೈಟ್ ಐವರಿ ಅಂತಾನೂ ಕೂಡ ಕರೀತಾರೆ. ಸೊ ಅದು ಬೇಡ ಅಂದ್ರೆ ನಿಮ್ಗೆ ಫೈವ್ ಸ್ಟೆಪ್ಸ್ ಬೇಡ ಅಂದ್ರೆ ನಿಮ್ಗೆ ಇವಾಗ ಇವಾಗ ಕೆಳಗಡೆ ಬೇರೆ ಥರ ಶೂಸ್ ಇಟ್ಕೋಬೇಕು, ಸ್ಲಿಪ್ಪರ್ಸ್ ಅಥವಾ ಮೇಲ್ಗಡೆ ಸ್ಲಿಪ್ಪರ್ಸ್ ಇಟ್ಕೊಂತೀರಾ ಅಂದ್ರೆ ನಿಮಗೆ ಎರಡು ಸ್ಟೆಪ್ ಕೊಡ್ತೀವಿ. ಒಂದು ಎರಡು ಸ್ಟೆಪ್ ಓಪನ್ ಆಗೋ ಒಂದು ಶೂ ರ್ಯಾಕು ನೋಡ್ತಿರ್ಬೋದು, ಈ ಥರ ಇದೆ.
ಓಕೆ,
ಇದಕ್ಕೂ ಕೂಡ ನಿಮಗೆ ಸಪ್ರೇಟ್ ಕೀ ಲಾಕ್ ಕೊಡ್ತೀವಿ and separate three steps open ಆಗೋದು. ಸೊ ಟೋಟಲ್ ಫೈವ್ ಸ್ಟೆಪ್ಸ್ ಇರುತ್ತೆ. ಇದಕ್ಕೂ ಸಪ್ರೇಟ್ ನಿಮಗೆ ಕೀ ಲಾಕರ್ ಕೊಡ್ತೀವಿ. ಇದರಲ್ಲೂ ನಿಮಗೆ ಕಲರ್ಸ್ಗಳು ಅವೈಲಬಲ್ ಇದೆ. ಐವರಿ ಕಲರು ಅಂದರೆ ವೈಟ್ ಕಲರ್ ಅಂತ ಹೇಳ್ತೀವಿ, coffee brown colour, grey white. So ಇಷ್ಟು ಕಲರ್ಸಲ್ಲಿ ಅವೈಲಬಲ್ ಇದೆ ಸರ್.
ಏನು ಡಿಫ್ರೆನ್ಸ್ ಇದೆ ಮೇಡಮ್ ಎರಡರಲ್ಲೂ?
ಏನಿಲ್ಲ ಸರ್, ಮಾಡೆಲ್ ಆ್ಯಕ್ಚುಲಿ ಡಿಫ್ರೆಂಟ್ ಆಗಿದೆ. ಇದು ಟ್ರೆಂಡಿಂಗ್ ಮಾಡೆಲ್ ಅಂದರೆ ಇದು ಕ್ವಾಲಿಟಿ ವೈಸಲ್ಲಿ ಆಗಿರ್ಬೋದು, ಎರಡು ಸೇಮೇ ಇದೆ. ಬಟ್ ಏನಂದರೆ ಮಾಡೆಲ್ಲು ಆರ್ಗನೈಸ್ ಡಿಸೈನ್ ಮಾಡಿರೋದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇ, ನೋಡೋಕ್ಕೆ ಚೆನ್ನಾಗಿದೆ
ಎಷ್ಟು ಜೊತೆ ಇಟ್ಕೋಬೋದು ಮೇಡಮ್ ಇದು?
ಸರ್. ನಿಮ್ಗೆ ಇವಾಗ ಏನಿಲ್ಲ ಅಂದ್ರೂ ಒಂದು ತ್ರೀ ಮೂರು ಜೊತೆ ಇಟ್ಕೊಬೋದು. ಶೂಸ್ ಇಟ್ಕೊಂತೀರಾ ಅಂದರೆ ಮೂರು ಜೊತೆ, ಸ್ಲಿಪ್ಪರ್ಸ್ ಇಟ್ಕೊಂತೀರಾ ಅಂದರೆ ಒಂದು ನಾಲ್ಕು ಜೊತೆ ತನಕ ಇಟ್ಕೊಬೋದು. ನೋಡಿ, ನಾನು ಶೂಸ್ ಆಲ್ರೆಡಿ ಪ್ಲೇಸ್ ಮಾಡಿದ್ದೀವಿ, ಮೂರು ಜೊತೆ ಶೂಸ್ ಕಂಪ್ಲೀಟ್ ಆರಾಮಾಗಿ ಇಟ್ಕೊಬೋದು. ಸೊ ಇನ್ನು ಇಲ್ಲಿ ನೋಡಿ, ಇಲ್ಲೂ ಕೂಡ ಶೂಸ್ ಇಟ್ಕೊಂಡಿದ್ದಾರೆ. ಶೂಸ್ ನೀವು ಇವಾಗ ಕಾಸ್ಟ್ಲಿ ಶೂಸ್ ಇರ್ತರ ಇರುತ್ತೆ ಅಥವಾ ಸ್ಲಿಪ್ಪರ್ಸ್ ಇರುತ್ತೆ, ಹೀಲ್ಸ್ ಇರುತ್ತೆ ಅಂತ ಅಂದಾಗ ನೀವು ಸಪ್ರೇಟಾಗಿ ಆರ್ಗನೈಸ್ ಮಾಡ್ಕೊಬೋದು ಸರ್. ಇಲ್ಲಿ ಕಂಪ್ಲೀಟಾಗಿ ಡಿಫ್ರೆಂಟಾಗಿ ಆರ್ಗನೈಸ್ ಮಾಡಿದ್ದೀವಿ.
ಓಕೆ, ಇದೊಂಥರ ಡಿಫ್ರೆಂಟ್ ಡಿಸೈನ್ ಇದೆ ಮೇಡಮ್, ಅದಕ್ಕಿಂತ ಕಂಪೇರ್ ಮಾಡಿದ್ರೆ ಡಿಫ್ರೆಂಟ್ ಡಿಸೈನ್ ಇದೆ.
ಹೌದು ಸರ್, ಇವೆರಡು ಇದು ಡಿಫ್ರೆಂಟ್ ಡಿಸೈನ್ ಇದೆ. ಆಕ್ಚುಲಿ ಏನಂದ್ರೆ ಇದು ಸ್ವಲ್ಪ ಚಿಕ್ಕದಾಗಿ ಕಾಣಿಸುತ್ತೆ ಇದು ಕಂಪೇರ್ ಮಾಡಿದ್ರೆ. ಸೊ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದೊಂಚೂರು ಸ್ವಲ್ಪ ಚಿಕ್ಕದಾಗಿದೆ, ಅಂದ್ರೆ ಕಂಫರ್ಟಬಲ್ ಆಗಿದೆ. ಸೊ ಇಲ್ಲಿ ನೋಡ್ತಿರ್ಬೋದು ಸೈಡಲ್ಲೂ ಕೂಡ ನಿಮ್ಗೆ ವೆಂಟಿಲೇಷನ್ ಅಂತ ಜಾಗನೂ ಕೊಟ್ಟಿದ್ದೀವಿ.
ಓ, ಸೈಡಲ್ಲಿ ಬೇರೆ ಇದೆಯಾ?
ಎಸ್, ಸೈಡಲ್ಲೂ ಕೂಡ ನೀವು ನೋಡ್ತಿರ್ಬೋದು, ಇದು ಹೋಲ್ಸ್ ಇದೆಯಲ್ಲ, ಇದು ಶೂ ಸ್ಮೆಲ್ ಬರಬಾರ್ದು ಅಂತ ನಿಮಗೆ ವೆಂಟಿಲೇಷನ್ ಜಾಗ ಇದೆ.
ಹ್ಞೂ ಹ್ಞೂ okay
ಇದು ಕೂಡ ಅಷ್ಟೇ. ಇದೇನಂದ್ರೆ ಲೈಕ್ ನಿಮಗೆ ಜಾಸ್ತಿ ಸ್ಪೇಸ್ ಇದೆ, ಅದನ್ನು ಸೇಮ್ ಸ್ಪೇಸ್ ಇದೆ, ಬಟ್ ಸ್ವಲ್ಪ ಚಿಕ್ಕದಾಗಿದೆ ಅಷ್ಟೇ. ಇಲ್ಲೂ ಕೂಡ ನಿಮಗೆ ವೆಂಟಿಲೇಷನ್ ತುಂಬಾನೇ ಜಾಗ ಇದೆ. ವೆಂಟಿಲೇಷನ್ ತಲೆ ಕೆಡ್ಸ್ಕೊಳ್ಳೋಗಿಲ್ಲ. ಶೂಸ್ ಒಳಗಡೆ ಇಟ್ಬಿಟ್ರೆ ಸ್ಮೆಲ್ ಬಂದ್ಬಿಡಲ್ವಾ ಹಂಗೆ ಹಿಂಗೆ ಅಂತೆಲ್ಲ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಮೇನ್ ಏನಂದ್ರೆ ನಮ್ಮಲ್ಲಿ ಕ್ವಾಲಿಟಿ ಸರ್, ನಾನು ಆಗಲೇ ಕ್ವಾಲಿಟಿ ಹೇಳಿದೆ, ಮೆಟಲ್ಲು ಫೈನ್ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಮಾಡಿರೋದು, ಪೌಡರ್ ಕೋಟ್ ಇರುತ್ತೆ. ಸೊ ಕ್ವಾಲಿಟಿ ಕ್ವಾಲಿಟಿ ಇರೋದ್ರಿಂದನೇ ನಮ್ಮ ಒಂದು shoe racks all over Karnataka ಅಂತಲ್ಲ, ಇಂಡಿಯಾದಲ್ಲೇ ಟ್ರೆಂಡಿಂಗ್ ಆಗ್ತಿದೆ. ಸೊ ಇನ್ನು ನೆಕ್ಸ್ಟು ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಇವಾಗ ನಮ್ಮಲ್ಲಿ ಸ್ಟಾರ್ಟಿಂಗ್ ಇದರಿಂದ ಸ್ಟಾರ್ಟ್ ಆಗುತ್ತೆ ಸರ್, ತ್ರೀ ಸ್ಟೆಪ್ಸು. ಸೊ ಇದು ನೋಡ್ತಿರ್ಬೋದು ತ್ರೀ ಸ್ಟೆಪ್ಸ್. ಇವಾಗ ಯಾರಿಗಾರು ಚಿಕ್ಕದಾಗಿ ಬೇಕು ಅಂತ ಅಂದರೆ ತ್ರೀ ಸ್ಟೆಪ್ಸು ನಾರ್ಮಲಾಗಿ ಇಟ್ಕೊಬೋದು. ಇದು ಅಷ್ಟೇ ನೀವು ನೋಡ್ತಿರ್ಬೋದು, metal metal quality premium quality ಕೊಟ್ಟಿದ್ದೀವಿ, ಪೌಡರ್ ಕೋಟಲ್ಲಿ ಕೊಟ್ಟಿದ್ದೀವಿ.
okay
so price wise ನೋಡ್ತೀರಾ ಅಂತ ಅಂದರೆ ಈ ತ್ರೀ ಸ್ಟೆಪ್ಸ್ ಬಂದ್ಬಿಟ್ಟು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್, ಕೇವಲ four thousand five hundred sir. ನೀವು ಎಲ್ಲೋ ಹುಡುಕಿದ್ರು ಇಷ್ಟು ಕ್ವಾಲಿಟಿ ಇರೋದು ಇಷ್ಟು ಕಡಿಮೆ ಬೆಲೆಗೆ ಯಾರು ಕೂಡ ಕೊಡ್ತಿಲ್ಲ.
four thousand five hundred.
Yes, just four thousand five hundred sir.
Okay, super.
Actually ಇದು ಆಫರ್ ಅಂತಲೇ ತಿಳ್ಕೊಳ್ಳಿ. ಸೊ ನೆಕ್ಸ್ಟ್ ಇದರಲ್ಲಿ ನಿಮ್ಗೆ ಏನಾದರೂ ಇದರಲ್ಲೂ ಕೂಡ ಕಲರ್ಸ್ ಅವೈಲಬಲ್ ಇದೆ. ನೆಕ್ಸ್ಟ್ ಇಲ್ಲಪ್ಪ ನಾನು ತ್ರೀ ಸ್ಟೆಪ್ಸ್ ಬೇಡ, ಒಂಚೂರು ಇನ್ನೊಂದು ಸ್ವಲ್ಪ ಒಂದು ಸ್ಟೆಪ್ ಜಾಸ್ತಿ ಇರಬೇಕು ಅಂತಂದರೆ ಫೋರ್ ಸ್ಟೆಪ್ಸ್ ಕೂಡ ಅವೈಲಬಲ್ ಇದೆ. ಇದು ನೀವು ನೋಡ್ತಿರ್ಬೋದು, ಫೋರ್ ಸ್ಟೆಪ್ಸ್ ಅಂತ ಅಂದರೆ ಯಾವ ಥರ ಪ್ರಿಷಿಯಸ್ ಜಾಗ ಕೊಟ್ಟಿದ್ದಾರೆ, ಫುಲ್ ಸ್ಪೇಸ್ ಸ್ಪೇಷಿಯಸ್ ಜಾಗ ಕೊಟ್ಟಿದ್ದಾರೆ. ಆ್ಯಂಡ್ ಸೈಡಲ್ಲೂ ನೀವು ನೋಡ್ತಿರ್ಬೋದು ಹೋಲ್ಸ್ ಇದೆ, ವೆಂಟಿಲೇಷನ್ಗೆ ಯಾವುದೇ ರೀತಿ ತಲೆನೋವು ಇರೋದಿಲ್ಲ. ಇದು ನಿಮಗೆ five thousand five hundred rupees quote ಮಾಡ್ತಿದ್ದೀವಿ sir, just five thousand five hundred rupees. ಇಲ್ಲಪ್ಪ ನಾನು ಕಂಪ್ಲೀಟಾಗಿ ಫೈವ್ ಸ್ಟೆಪ್ಸ್ ತೊಗೊಳ್ತೀನಿ ಅಂತ ಅನ್ನೋರಿಗೆ ಈ ಥರ ಪ್ರೆಷಿಯಸ್ ಜಾಗ ಕೂಡ ಇದೆ, ನೋಡ್ತಿರ್ಬೋದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು.
ಸೊ ಆರಾಮಾಗಿ ನೀವು ಇಟ್ಕೊಬೋದು. ಸೇಫ್ಟಿಗಂತ ಕೀ ಕೂಡ ಕೊಟ್ಟಿರ್ತೀವಿ. ಇದು ನಿಮ್ಗೆ just six thousand five hundred rupees quote ಮಾಡ್ತಾ ಇದ್ದೀವಿ. ಸೊ ಯಾವುದೇ ರೀತಿ ನಿಮ್ಗೆ ರಸ್ಟ್ ಹಿಡಿಯೋದಿಲ್ಲ, ಫಂಗಸ್ ಫಾರ್ಮ್ ಆಗಲ್ಲ, ಹುಳಗಳು ಸೇರ್ಕೊಳ್ಳಲ್ಲ. ಸೊ ಎಲ್ಲ ಮನೇಲೂ ಇದೇ ಪ್ರಾಬ್ಲಮ್ಮು, ಹುಳಗಳು ಹೋಗ್ಬಿಡುತ್ತೆ ಅಥವಾ ರಸ್ಟ್ ಹಿಡಿದು ಬಿಡುತ್ತೆ. ಮೇನ್ ಏನಂದ್ರೆ ಜಾಸ್ತಿ ಇವಾಗ ಫುಲ್ ಕಾಸ್ಟ್ಲಿ ಶೂಸ್ ತೊಗೊಂಡ್ಬಿಡ್ತೀರಾ, ಮನೇಲಂತೂ ಇಟ್ಕೊಳಕ್ಕಾಗಲ್ಲ, ನೀವು ಆಚೆ ಇಟ್ಕೊಬೇಕು. ಬಟ್ ಕಳ್ತನ ಜಾಸ್ತಿ ಆಗ್ತಿರುತ್ತೆ, ಜಾಸ್ತಿ ಇಲ್ಲ ನಾಯಿ ಎತ್ಕೊಂಡು ಹೋಗ್ಬಿಡ್ತಿರುತ್ತೆ, ಇಲ್ಲ ಕಳ್ತನ ಮಾಡ್ತಿರ್ತಾರೆ. ಅಂಥವ್ರಿಗೆ ಇದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ತೀವಿ. ಎಲ್ಲ ಕಡೆ ಸೇಫ್ಟಿ ಇದೆ ಸರ್, ಕೀನ ಕಂಪ್ಲೀಟಾಗಿ ಕೊಟ್ಟಿರ್ತೀವಿ. ಸೊ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಈ ಥರ ಡಿಫ್ರೆಂಟ್ ವೆರೈಟಿ ಆಫ್ ಕಲರ್ಸ್ ಇದೆ, ನೋಡ್ತಿರ್ಬೋದು. ಈ ಕಾಂಬಿನೇಷನಲ್ಲೂ ಇದೆ, ನಿಮಗೆ ಕ್ರೀಮ್ ವಿತ್ ಗ್ರೇ ಕಾಂಬಿನೇಷನಲ್ಲೂ ಇದೆ. ಸೇಫ್ಟಿ ಆರಾಮಾಗಿದೆ ಸರ್. ನೋಡಿ, ಕೀ ಕೂಡ ಕೊಟ್ಟಿರ್ತೀವಿ, ಎರಡು ಕೀ, ಯಾಕಂದರೆ ಮೇಲ್ಗಡೆ ಒಂದು ಕೀ, ಕೆಳಗಡೆ ಒಂದು ಕೀ, ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಸೊ ನೀವೇನಾದರೂ ಸಪ್ರೇಟಾಗಿ ಏನಾದರೂ ಪ್ಲೇಸ್ ಆರ್ಗನೈಸ್ ಮಾಡ್ತೀರಾ ಅಂದರೆ ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ.
ಯಾವ ರೀತಿ ಯೂಸ್ ಮಾಡಿರ್ತಾರೆ ಮೆಟೀರಿಯಲ್ಗಳು ಅಂತ?
ಸರ್, ನಮ್ಮಲ್ಲಿ ಮೆಟಲ್ ಶೂ ರ್ಯಾಕ್ಸ್ ಯೂಸ್ ಮಾಡಿರೋದು point nine nine M M M. So thickness ಆ ಥರ ಇರುತ್ತೆ. So no need to worry. ನೀವು ನೋಡ್ತಿರ್ಬೋದು ಈ ಎಷ್ಟು ಕ್ಲೀನಾಗಿ ಪ್ಲೇಸ್ ಆಗಿದೆ ಅಂತ ಅಂದ್ಬಿಟ್ಟು. ಶೂಸು ಯಾವುದೇ ರೀತಿ ಜರ್ಗಲ್ಲ, ನೀವು ಎಲ್ಲಿ ಪ್ಲೇಸ್ ಮಾಡಿರ್ತೀರಾ ಅಲ್ಲೇ ಇರುತ್ತೆ, ಜಾ ಬೀಳಲ್ಲ ಎಲ್ಲೂ. ನೀವು ನೋಡ್ತಿರ್ಬೋದು, ಕೀ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ನೀವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತ ಅಂದರೆ ಶೂ ರ್ಯಾಕ್ಸು ಪಿ ಜಿಸ್ ಆಗಿರ್ಬೋದು, ಹಾಸ್ಟೆಲ್ಸು, ಅಥವಾ ನೀವೇನಾದರೂ ಆಫೀಸ್ ರೂಮ್ಸ್ ಅಲ್ಲೇನಾದರೂ ಪ ಕ್ಲಿಯರ್ ಆಗಿ ಇವಾಗ ಏನಾದ್ರು ಕ್ಲೈಂಟ್ಸ್ ಬರ್ತಾರೆ ಅಂತಂದರೆ ಅಂಥವ್ರಿಗೆ ಬಿಡೋಕ್ಕೆ, ಅಥವಾ ಮನೆಗಳಲ್ಲಿ ನಿಮ್ಮದು ಓನ್ ಹೌಸ್ ಇದ್ದರೆ, ರೆಂಟ್ ಹೌಸ್ ಇದ್ದರೆ ಎಲ್ಲಿ ಬೇಕಾದ್ರೂ ಫಿಟ್ ಮಾಡ್ಬೋದು. ನಾರ್ಮಲಾಗಿ ಗೋಡೆಗೆ ತೊಗೊಂಬಂದು ಫಿಟ್ ಮಾಡಿದ ತಕ್ಷಣ ನಿಮ್ಗೆ ಆರಾಮಾಗಿ ಯೂಸ್ ಮಾಡ್ಕೊಬೋದು ಸರ್. ಬೇಕಾದ್ರೆ ನೀವು ಎಲ್ಲಿ ಬೇಕಾದ್ರೂ ತೊಗೊಂಡು ಹೋಗ್ತಾ ಇರ್ಬೋದು. ಇದನ್ನು ಈಸಿ ಆಕ್ಸೆಸಬಲ್ ಅಂತಲೇ ಹೇಳ್ತೀನಿ.
ಅಂದರೆ ಕಳ್ಳರಿಂದ ತಪ್ಸ್ಕೋಬಹುದು, ಆಮೇಲೆ ಶಿವ್ ಸೇಫ್ಟಿ ಆಗಿರುತ್ತೆ ಅಂತ ಹೇಳ್ತೀರಾ?
ಹಂಡ್ರೆಡ್ ಸೇಫ್ಟಿ, ಶೂಸ್ ಸೇಫ್ಟಿಗೆ ಶೂಸ್ ಅಂತಾನೆ ಸರ್, ಸ್ಲಿಪ್ಪರ್ಸ್ ಸೇಫ್ಟಿ ಬೇಕು ಅಂತ ಅಂದರೆ ಅಂಥವ್ರಿಗೆ ಒಳ್ಳೆ ಆಪರ್ಚುನಿಟಿ ಇದು, ಬೆಸ್ಟ್ ಆಪ್ಷನ್ ಆ್ಯಕ್ಚುಲಿ. ಸೊ ಇಲ್ಲಿ ಏನಂದರೆ ಲೋ ಅಫೋರ್ಡಬಲ್ ಪ್ರೈಸಲ್ಲಿ ನಾವು ಶೂ ರ್ಯಾಕ್ಸ್ನ ಪ್ರೊವೈಡ್ ಮಾಡ್ತಾ ಇದೀವಿ. ಅದರಲ್ಲೂ ಪ್ರೀಮಿಯಂ ಕ್ವಾಲಿಟಿ ಶೂ ರ್ಯಾಕ್ಸು. ಬೇರೆ ಕಡೆ ನೀವು ತೊಗೊಳ್ತೀರಾ ಅಂತ ಅಂದರೆ ನಿಮ್ಗೆ ಸ್ವಲ್ಪ ತಿಂಗಳಿಗೇನೆ ನಿಮಗೆ ರಸ್ಟ್ ಆಗಿಬಿಡುತ್ತೆ, ನೀವು ಶೂಸ್ ಇಡ್ತಿದ್ದಂಗೆ ನೀವು ಫುಲ್ ಒಂಥರ ಒಳಗಡೆ ಫಂಗಸ್ ಫಾರ್ಮ್ ಆಗುತ್ತೆ, ಹುಳುಗಳು ಸೇರ್ಕೊಳ್ಳುತ್ತೆ. ಬಟ್ ನಮ್ಮಲ್ಲಿ ಆ ಥರ ಯಾವುದೇ ರೀತಿ ಕಂಪ್ಲೇಂಟ್ಸ್ ಬರಲ್ಲ. ಸೊ ನಮ್ಮಲ್ಲೇ ನಿಮಗೆ ಫಿಟ್ಟಿಂಗ್ಸ್ ಚಾರ್ಜ್ ಆಗಿರ್ಬೋದು, ಡೆಲಿವರಿ ಚಾರ್ಜಸ್ಸು ವಿತಿನ್ Bangalore ಆಗಿದ್ರೆ ನಿಮಗೆ free delivery, free installation charges ಇರುತ್ತೆ.
Free installation, free delivery.
Yes sir, completely free installation, free delivery charges ಇರುತ್ತೆ ವಿತಿನ್ Bangalore ಆಗಿದ್ರೆ. But all over Karnataka, all over India ನಾವು ನಿಮಗೆ ಸಪ್ಲೈ ಕೊಡ್ತೀವಿ. ಇದ್ರ ಜೊತೆಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿ ಅಫೋರ್ಡಬಲ್ ಪ್ರೈಸ್ ಅಂತ ಹೇಳಿದ್ನಲ್ಲ, just seven thousand five hundred ರುಪೀಸ್ಗೆ ನಾವು ನಿಮಗೆ ಈ ಶೂ ರ್ಯಾಕ್ಸ್ ಕೊಡ್ತಾ ಇದ್ದೀವಿ ಸರ್. ಸೊ ಇಷ್ಟು ಕಡಿಮೆ ಬೆಲೆಗೆ ಯಾರು ಕೊಡ್ತಿಲ್ಲ ಅಂತಾನೆ ಹೇಳ್ತೀನಿ. ನಾನು ಆಗಲೇ ಹೇಳ್ದಂಗೆ ಇದೊಂಥರ ಇವಾಗ ಬಂದಿರೋ ಟ್ರೆಂಡಿಂಗ್ ಮೆಟೀರಿಯಲ್ ಅಂತಾನೆ ಹೇಳ್ತೀನಿ. ಇದು just six thousand five hundred ರುಪೀಸ್ಗೆ coat ಮಾಡ್ತಾ ಇದ್ದೀವಿ. ಎಲ್ಲ ಥರ ಸೇಫ್ಟಿ ಪ್ರೊವೈಡ್ ಮಾಡ್ತಿದ್ದೀವಿ. ನಿಮ್ಗೆ ಎಷ್ಟು ಸ್ಟೆಪ್ಸ್ ಬೇಕೋ ಅಷ್ಟು ಸ್ಟೆಪ್ಸಲ್ಲಿ ನಾವು ಕೊಡ್ತಾ ಇದ್ದೀವಿ. ಕೀಸ್ ನೋಡಿ, ಒಂದಲ್ಲ ಅಂದ್ರೆ ಎರಡು ಕೀ ನಾವು ಕೊಟ್ಟಿದ್ದೀವಿ. ಇದರಲ್ಲಿ ನಿಮಗೆ ಕಲರ್ಸು ಕೂಡ ಪ್ರೊವೈಡ್ ಮಾಡ್ತೀವಿ ಸರ್. ಸೊ ನಿಮಗೆ ಬೇಕಾದ್ರೆ ನೋಡಿ, ಫೈವ್ ಸ್ಟೆಪ್ಸ್ ಬೇಕಾದ್ರೆ ಫೈವ್ ಸ್ಟೆಪ್ಸ್ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ಸಪ್ರೇಟ್ ಬೇಕು ಅಂತಂದರೆ ನಿಮಗೆ ಸಪ್ರೇಟಲ್ಲೂ ಕೂಡ ಪ್ರೊವೈಡ್ ಮಾಡ್ತೀವಿ, ಇದ್ರಲ್ಲಿ ಪ್ರೊವೈಡ್ ಮಾಡ್ದಂಗೆ.
Okay, so ಅಂದ್ರೆ Made in India ನಿಮ್ಮದೇ product.
Yes sir, completely made in India. So ನಾವೆಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಸರ್. ಹೈದರಾಬಾದಲ್ಲಿ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಅದರಿಂದ ನಿಮ್ ನಿಮ್ಮ ಮೇಡ್ ಇನ್ ಇಂಡಿಯಾ ಆಗಿರೋದ್ರಿಂದ ನಾವೆಲ್ಲೂ ಕೂಡ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಿಲ್ಲ. ಆ್ಯಂಡ್ ಪ್ರೈಸಲ್ಲೂ ಅಷ್ಟೇ ನಿಮ್ಗೆ ಅಷ್ಟೇ ಬಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ನಾವು ನಿಮಗೆ ಪ್ರೊವೈಡ್ ಮಾಡ್ತಾ ಇದೀವಿ ಶೂ ರ್ಯಾಕ್ಸ್.
ಓಕೆ, ರಸ್ಟ್ ಅದು ಹಿಡಿಯೋದಾಗಲ್ಲ ಮೇಡಮ್?
ಇಲ್ಲ ಸರ್, ಖಂಡಿತ ಇಲ್ಲ. ನಾನು ಏನು ಹೇಳಿದೆ ಅಂದರೆ ಪೌಡ್ರ್ ಕೋಟ್ ಆಗಿರೋದ್ರಿಂದ ಸೊ ಮೆಟಲ್ ನಮ್ಮಲ್ಲಿ ಬರೋ ಮೆಟಲ್ ಇದುವರೆಗೂ ಯಾವುದೇ ರೀತಿ ಕಂಪ್ಲೇಂಟ್ಸ್ ಬಂದಿಲ್ಲ, ರಸ್ಟ್ ಅಂತೂ ಹಿಡಿಯೋದೇ ಇಲ್ಲ ಸರ್. ಸೊ ಶೂಸ್ ನಾವು ಇಡೋ ಒಳಗಡೆ ಸ್ಲಿಪ್ಪರ್ಸ್ಗೂ ಏನೂ ಪ್ರಾಬ್ಲಮ್ ಆಗಲ್ಲ, ಯಾವುದೇ ರೀತಿ ಸ್ಮೆಲ್ ಬರಲ್ಲ, ಪ್ರಾಬ್ಲಮ್ ಆಗಲ್ಲ, ಹುಳಗಳು ಹೋಗಲ್ಲ, ಫಂಗಸ್ ಕ್ರಿಯೇಟ್ ಆಗಲ್ಲ, ಮೇಯ್ನಾಗಿ ಕಳ್ತನ ಆಗಲ್ಲ, ನಾಯಿಗಳಿಂದ ಪ್ರಾಬ್ಲಮ್ ಆಗಲ್ಲ, ಎಲ್ಲ ಕಂಪ್ಲೀಟ್ಲಿ ಸೇಫ್ ಆಗಿರುತ್ತೆ. ಮನೆ ಮುಂದೆ ಹೊಸಲತ್ರ ಶೂಸ್ ಸ್ಲಿಪ್ಪರ್ಸ್ ಬಿಟ್ರೆ ಲಕ್ಷ್ಮಿ ಬರಲ್ಲ ಅಂತ ನಮಗೂ ಗೊತ್ತು, ನಿಮಗೂ ಗೊತ್ತು. ಹಾಗಿದ್ರೆ ನಮ್ಮ Dynamic Marketing ಅಲ್ಲಿ ಒಂದು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಲಿ ಶೂಸ್ ರ್ಯಾಕ್ನ ಬಿಟ್ಟಿದ್ದೀವಿ. ಅದನ್ನ ಹಾಕಿಸ್ಕೊಂಡ್ರೆ ನೀವು ಪ್ರೊಫೆಷನಲ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ಇರ್ಬೋದು. ಆಫೀಸ್ ಮುಂದೆ ಕ್ಲೈಂಟ್ಸ್ಗಳು ಬಂದಾಗ ಶೂಸ್ ಮತ್ತೆ ಸ್ಲಿಪ್ಪರ್ಸ್ಗಳು ಗಲೀಜಾಗಿ ಕಾಣಿಸ್ತಿದ್ಯಾ? ಹಾಗಿದ್ರೆ ನಮ್ಮ Dynamic Marketing ಅವರ ಶೂಸ್ ರ್ಯಾಕ್ಸ್ನ ಹಾಕ್ಸ್ಕೊಳ್ಳಿ. ಒಂದಲ್ಲ, ಮೂರಲ್ಲ, ಹತ್ತಲ್ಲ, ನೋಡಿ ಸರ್, ಇಪ್ಪತ್ನಾಲ್ಕು ಜೊತೆ ಶೂಸ್ ಸ್ಲಿಪ್ಪರ್ಸ್ಗಳು ಇಟ್ಕೋಬಹುದು. ಎಷ್ಟು ಕ್ಲೀನ್ ಆಗಿ ಕಾಣಿಸ್ತಿದೆ ಅಂತ. ನಮ್ಮ Dynamic Marketing ಅಲ್ಲಿ ಇಂಥ ಶೂಸ್ ರ್ಯಾಕ್ಗಳು ಯಾರು ಕೊಡ್ತಾ ಇಲ್ಲ. ಶೂಸ್ ರ್ಯಾಕ್ಗಳಿದ್ರು ಕಳ್ತನ ಆಗ್ತಿದ್ಯಾ? ಅಥವಾ ಪಿ ಜಿಲಿ ಹಾಸ್ಟೆಲ್ ಇದ್ರು ನಿಮ್ ಶೂಸ್ಗಳು ಕಳ್ತನ ಮಾಡ್ಕೊಳ್ತಿದಾರಾ? ಅಥವಾ ನಾಯಿಗಳಿಂದ ನಿಮ್ ಶೂಸ್ ಸ್ಲಿಪ್ಪರ್ಸ್ ಕಾಸ್ಟ್ಲಿ ಸ್ಲಿಪ್ಪರ್ಸ್ಗಳೆಲ್ಲ ಕಳ್ತನ ಆಗ್ತಿದ್ಯಾ? ಹಾಗಿದ್ರೆ ಚಿಂತೆ ಪಡ್ಬೇಡಿ. ನೋಡಿ, ನಮ್ಮ ಶೂಸ್ ರ್ಯಾಕು Dynamic Marketing ಅಲ್ಲಿ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಿಡ್ತಾರೆ. ಸೇಫ್ಟಿಗೆ ಅಂತಾರೆ ನಿಮ್ಗೆ ಒಂದಲ್ಲ ಎರಡ್ ಲಾಕರ್ಗಳು ಕೂಡ ಕೊಡ್ತಿದ್ದಾರೆ. ಸೊ ನಿಮಗೆ ಚಿಕ್ಕ ಫ್ಯಾಮಿಲಿ ಇದ್ದಾಗ ಪುಟ್ಟು ಶೂ ರ್ಯಾಕ್ ಹುಡುಕ್ತಾ ಇದ್ದೀರಾ, ಹಾಗಿದ್ರೆ ನೋಡಿ ತ್ರೀ ಸ್ಟೆಪ್ ಶೂ ರ್ಯಾಕ್ನ ನೀವು ತಗೊಳ್ಬೋದು. ಇಲ್ವಾ ಬೇಡ ಅಂತ ಅಂತ ಅಂದ್ರೆ ನಾಲ್ಕು ಸ್ಟೆಪ್ ಇರೋ ಶೂ ಶೂ ರ್ಯಾಕ್ಸ್ನ ನಾವು ಕೊಡ್ತಾ ಇದ್ದೀವಿ. ಇಲ್ವಾ ಬೇಡ ಅಂತ ಅಂದ್ರೆ ಐದು ಸ್ಟೆಪ್ ಇರೋ ಶೂ ರ್ಯಾಕ್ಸ್ನ ನಾವು ನಿಮ್ಗೆ ಕೊಡ್ತಾ ಇದೀವಿ. ಸೊ ಇದು ಕೇವಲ ನಿಮಗೆ ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಸೊ ಪ್ರೀಮಿಯಂ ಕ್ವಾಲಿಟಿಲೇ ನಾವು ನಿಮಗೆ ಪ್ರೊವೈಡ್ ಮಾಡ್ತಾ ಇದೀವಿ ಸರ್. ಇನ್ನು ವಿಶೇಷವಾಗಿ ನಮ್ಮ Dynamic Marketing ಅಲ್ಲಿ ತುಂಬಾ ಫೇಮಸ್ ಅಂತ ಅಂದ್ರೆ ಟ್ರೆಂಡಿಂಗ್ ಅಲ್ಲಿ ಇರೋದು ಈ ಒಂದು ಶೂ ರ್ಯಾಕ್ಸು. ಇದ್ರ ಶೂ ರ್ಯಾಕ್ಸ್ ಏನಂತ ಕರಿತೀವಿ ಅಂತ ಅಂದ್ರೆ ಡಬಲ್ ಡೆಕ್ಕರ್ ಅಂತ. ನೀವು ನೋಡ್ತಿರ್ಬೋದು, ಫೋರ್ ಸ್ಟೆಪ್ಸ್ ಅಲ್ಲಿ ಅವೈಲಬಲ್ ಇದೆ. ಇದರಲ್ಲಿ ಸುಮಾರು ಕಲರ್ಸ್ ಅಂದ್ರೆ ನಿಮ್ಗೆ ತ್ರೀ ಕಲರ್ಸ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದು.
Okay,
This is white with grey grey colour, coffee brown colour ಕೂಡ ಇದೆ.
ಹಾಂ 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 ಹಾಂ
ಗ್ರೇ ವಿತ್ ಕ್ರೀಮ್ ಕಲರ್ ಕೂಡ ಪ್ರೊವೈಡ್ ಮಾಡ್ತೀವಿ. Completely made in India. So ನೀವು ಒಂದಲ್ಲ, ಎರಡಲ್ಲ, ಹತ್ತು ಜೊತೆ ಅಲ್ಲ, ಇಪ್ಪತ್ನಾಲ್ಕು ಜೊತೆ ಸ್ಲಿಪ್ಪರ್ಸ್ಗಳನ್ನ ನೀವು ಕಂಪ್ಲೀಟ್ ಆಗಿ ಸೇಫ್ಟಿಯಾಗಿ ಇಟ್ಕೋಬಹುದು.
ಓಕೆ, ಇದು ಡಬಲ್ ಡೆಕ್ಕರ್. ಓಕೆ
ನೋಡ್ತಿರ್ಬೋದು ನೋಡಿ, ಹೌದು, ಡಬಲ್ ಡೆಕ್ಕರ್ ಅಂತಾನೆ ಹೇಳ್ತೀವಿ. ಸೊ ನೀವು ಮೇಲೂ ಇಟ್ಕೊಬೋದು, ಕೆಳಗೂ ಇಟ್ಕೋಬೋದು.
ಓಕೆ,
ವಿತ್ ಸೇಫ್ಟಿ ಮೆಷರ್ಸ್ ಅಂದ್ರೆ ಕೀಸು ಕೂಡ ನಾವು ಪ್ರೊವೈಡ್ ಮಾಡಿದೀವಿ. ಒಂದಲ್ಲ ಅಂತ ಎರಡು ಕೀ ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಸೊ ಯಾವುದೇ ರೀತಿ ಫಂಗಸ್ ಇರಲ್ಲ. ನೀವು ನೋಡ್ತಿರ್ಬೋದು ಸರ್, ನಮ್ಮ ಸ್ಟೋರಲ್ಲಿ ಆಲ್ರೆಡಿ ಇದೆಲ್ಲ ಆರ್ಡರ್ ಆಗಿ ಡಿಸ್ಪ್ಯಾಚ್ ಆಗ್ತಿರುವಂತಹ ಪ್ರಾಡಕ್ಟ್ಸು. ಸೊ ಇದೆಲ್ಲ ಕೂಡ ಅಷ್ಟೇ, ಇಷ್ಟೆಲ್ಲ ಆರ್ಡರ್ ಬಂದಿರೋದು ಆಲ್ರೆಡಿ ಡಿಸ್ಪ್ಯಾಚ್ ಆಗ್ತಿದೆ, ಮೂವ್ ಆನ್ ಆಗ್ತಿದೆ. ಸೊ ನೀವು ಕೂಡ ಬೇಗ ಬಂದು ನಿಮ್ಮ ಕಾಸ್ಟ್ಲಿ ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಸೇಫ್ಟಿಯಾಗಿ ಇಟ್ಕೊಳ್ಳೋಕ್ಕೆ ನಮ್ಮ Dynamic Marketing ನೀವು ಆದಷ್ಟು ಬೇಗ ಬಂದು ಶೂ ರ್ಯಾಕ್ಸ್ನ ಖರೀದಿ ಮಾಡ್ಕೊಳ್ಳಿ.
ವೀಕ್ಷಕರೇ ನೋಡಿದ್ರಲ್ಲ, ಪ್ರತಿಯೊಂದು ಪ್ರಾಡಕ್ಟು ಕೂಡ ತುಂಬ ಚೆನ್ನಾಗಿದೆ, ಯುನೀಕ್ ಆಗಿದೆ, ತುಂಬ ಬ್ರ್ಯಾಂಡೆಡ್ ಕ್ವಾಲಿಟಿನ ಮೇಂಟೈನ್ ಮಾಡ್ತಿದ್ದಾರೆ. ಯಾಕೆಂದರೆ ಇವ್ರದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಹೈದರಾಬಾದಲ್ಲಿದೆ. ಸೊ ನೇರವಾಗಿ ನಿಮಗೆ ಕೊಡೋದ್ರಿಂದ, ಅಂದರೆ ಗ್ರಾಹಕರಿಗೆ ಕೊಡೋದ್ರಿಂದ ಕಡಿಮೆ ಬೆಲೆಗೂ ಕೂಡ ಕೊಡ್ತಾ ಇದ್ದಾರೆ. ಸುಮಾರು ಇಲ್ಲಿ ನಂಬಿ ನೀವು ಬರ್ಬೋದು ಆರಾಮಾಗಿ, ಯಾಕಂದ್ರೆ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಎಸ್ ಮೇಡಮ್, ನೋಡಿದ್ವಿ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ಜೊತೆಗೆ ಸೇಫ್ಟಿ ವೈಸು ಹೇಳ್ಕೊಟ್ರಿ ಮೇಡಮ್.
ಹೌದು ಸರ್, ಖಂಡಿತ. ಸೊ ಮೇನ್ ಏನಂತ ಅಂದ್ರೆ ಶೂ ರ್ಯಾಕ್ಸ್ ತಗೊಳ್ಳೋದೇನೆ ಸೇಫ್ಟಿಗೋಸ್ಕರ. ಯಾವ್ದೇ ರೀತಿ ಕಳ್ತನ ಆಗ್ಬಾರ್ದು, ನಾಯಿಗಳ ಕಾಟ ಅಥವಾ ಏನಾದ್ರು ಫಂಗಸ್ ಹೋಗ್ಬಿಡುತ್ತೆ ಅಂತಾನೆ ನಮ್ಮಲ್ಲಿ ಅದೆಲ್ಲ ನೋಡ್ಕೊಂಡೇ ನಮ್ಮ ಹತ್ರ ಒಂದಲ್ಲ ಎರಡು ಕೀಗಳನ್ನ ನಾವು ಕೊಡ್ತಾ ಇದ್ದೀವಿ. ಸೊ ಡಬಲ್ ಡೆಕ್ಕರ್ ನಮ್ಮ ಮೇನ್ ಆಗಿ ಇನ್ನೊಂದೇನಂತ ಅಂದ್ರೆ ನಮ್ಮಲ್ಲಿ ತುಂಬಾ ವೆರೈಟೀಸ್ ಇದೆ, ಕಲರ್ಸ್ ಇದೆ. ಸೊ ನೀವು ಆರಾಮಾಗಿ ತಗೊಳ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಬಂದು ನೋಡಿ, ವಿಸಿಟ್ ಮಾಡಿ ಸ್ಟೋರ್ಗೆ. ಸೊ ನೀವು ನೋಡ್ತಿರ್ಬೋದು ಆಲ್ರೆಡಿ ಶೂಸ್, ತುಂಬಾ ಶೂಸ್ ಇಟ್ಕೊಳ್ಳೋಕ್ಕೂ ನಾವು ಸ್ಪೇಸ್ ಕೊಟ್ಟಿದ್ದೀವಿ. ಸ್ಲಿಪ್ಪರ್ಸ್ ಆಗಿರ್ಬೋದು ಅಥವಾ ನೀವೇನಾದ್ರು ಆರ್ಗನೈಸ್ ಮಾಡ್ತೀರಾ ಅಂದ್ರೆ ಚೆನ್ನಾಗಿದೆ ಸರ್.
Okay, super. ವೀಕ್ಷಕರೇ, ನೀವು ಪಿ ಜಿ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಮನೆಗಳಾಗಿರ್ಬೋದು, ನಾವು ಪದೇ ಪದೇ ಏನಕ್ಕೆ ಕೇಳ್ತೀವಿ ಅಂದರೆ ಅಲ್ಲೆಲ್ಲ ಸೇಫ್ಟಿ ಇರಲ್ಲ ಶೂಸ್ಗಳು ಪಿ ಜಿಗಳಲ್ಲಿ.
ಖಂಡಿತ
ಸೊ ಅದನ್ನು ಕೀ ಕೊಟ್ಟಿರ್ತಾರೆ, ಆರಾಮಾಗಿ ನಿಮ್ಮ ರೂಮ್ಮೇಟ್ಸ್ ನಾಲ್ಕು ಅಥವಾ ಐದು ಜನ ಇದ್ದರು ಇದ್ರೂ ಕೂಡ ಒಂದು ಚಿಕ್ಕದಾಗಿ ಒಂದು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ತೊಗೊಂಡ್ರೆ ನಿಮಗೆ ಸೇಫ್ಟಿ ಆಗಿರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಕಾಸ್ಟ್ಲಿ ಶೂಸ್ ಇರುತ್ತೆ, ಎಂಟು ಸಾವಿರ, ಎರಡು ಸಾವಿರ, ಐದು ಸಾವಿರ ಶೂಸ್ಗಳು ಇರುತ್ತೆ, ಅವೆಲ್ಲ ಸೇಫ್ಟಿಯಾಗಿ ಇಟ್ಕೋಬೋದು ಅಂತ ಹೇಳ್ಬೋದು. ಮೇಡಮ್, ಈಗ ಡೆಲಿವರಿ ವಿಚಾರಕ್ಕೆ ಬಂದಾಗ ಯಾವ ರೀತಿ ಇರುತ್ತೆ ಮೇಡಮ್?
ಸರ್. ಹೌದು, ಇವಾಗ ಡೆಲಿವರಿ ವಿಚಾರ ಅಂತ ಬಂದ್ರೆ ಓವರ್ ಆಲ್ Bangalore ನಮ್ಮಲ್ಲಿ ಫ್ರೀ ಡೆಲಿವರಿ ಇರುತ್ತೆ, ಫ್ರೀ ಇನ್ಸ್ಟಾಲೇಷನ್ ಚಾರ್ಜಸ್ ಇರುತ್ತೆ, ಒಂದು ರೂಪಾಯಿ ಕೊಡೋಂಗಿಲ್ಲ. So yes sir, so cash on delivery.
Free delivery, free installation charges. Okay
ಇಲ್ಲಿ ಬಂದು ನೀವು ಬುಕ್ ಮಾಡಿ ಹೋಗ್ತೀರಾ, ನಾವು ಆರಾಮಾಗಿ ನಿಮಗೆ ಕಳ್ಸ್ಕೊಂಡು ಕೊಡ್ತೀವಿ, ಅಲ್ಲೇ ಇನ್ಸ್ಟಾಲೇಷನ್ ಮಾಡ್ತೀವಿ, ಒಂದು ರೂಪಾಯಿ ಕಟ್ಟಂಗಿಲ್ಲ ಸರ್.
ಓಕೆ ವೀಕ್ಷಕರೇ
ನಮ್ಮವರೇ ಬಂದು ಇನ್ಸ್ಟಾಲೇಷನ್ ಫಿಟ್ಟಿಂಗ್ಸ್ ಎಲ್ಲ ಮಾಡ್ಕೊಟ್ಬಿಟ್ಟು ಹೋಗ್ತಾರೆ.
ಓಕೆ ವೀಕ್ಷಕರೇ, ಇದು ಬೆಂಗಳೂರಲ್ಲಿ ಮಾತ್ರ ಸಿ ಒ ಡಿ ಆಪ್ಷನ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಇದೆ.
ಎಸ್, ಹೌದು
ನೀವು ಪ್ರಾಡಕ್ಟ್ನ ಬಂದ ಮೇಲೆ ಕೂಡ ಕ್ಯಾಶ್ ಕೊಡ್ಬೋದು, ಇನ್ಸ್ಟಾಲೇಷನ್ ಫ್ರೀ ಇರುತ್ತೆ, ಡೆಲಿವರಿ ಫ್ರೀ ಇರುತ್ತೆ. ಬೇಕು ಅಂದರೆ ನೀವು ಶೋರೂಮ್ಗೆ ವಿಸಿಟ್ ಮಾಡ್ಬೋದು. ಮೇಡಮ್, ಶೋರೂಮ್ಗಳು ಎಲ್ಲೆಲ್ಲಿದೆ? ಸುಮಾರು ಶೋರೂಮ್ಗಳಿದೆ ಬೆಂಗಳೂರಲ್ಲಿ, ಪರ್ಟಿಕ್ಯುಲರ್ ಎಲ್ಲಿದೆ ಮೇಡಮ್?
ಸರ್. ಸರ್ ನಮ್ಮದು ಮೇನ್ ಬ್ರಾಂಚ್ ಬಂದ್ಬಿಟ್ಟು R T Nagar. ಇಲ್ಲಿ ಈ ಇವಾಗ ನಾವಿರೋ ಪ್ರೆಸೆಂಟ್ ಸ್ಟೋರ್ ಬಂದ್ಬಿಟ್ಟು ನಿಮಗೆ Nagarabhavi ಮೇನ್ ರೋಡ್ ಮಾಳ್ಗಳ ಹತ್ರ ಲೊಕೇಟ್ ಆಗಿದೆ.
ಮಾಳ್ಗಳ. ಓಕೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಿರುತ್ತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ ಅಂತ ಹೇಳ್ತಾ ಮೇಡಮ್, ಕೊನೆಯದಾಗಿ ನಮ್ಮ Auraa Tv ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಹೌದು. ದಯವಿಟ್ಟು ಏನಂತ ಅಂದರೆ ಎಲ್ಲರೂ ಅಷ್ಟೇ ಮೇಯ್ನ್ ಆಗಿ ಸೇಫ್ಟಿ ಮೆಷರ್ಸ್ ಕಾಪಾಡ್ಕೊಳ್ತಾರೆ. ಅವ್ರ ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು. ಸೊ ನಮ್ಮ Auraa Tv ಚಾನಲ್ ನೋಡಿರೋದ್ರಿಂದ ನಿಮಗೆ ಮೋರ್ ಆಫರ್ ಸಿಗುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ.
ಓಕೆ, thank you madam. ಒಂದು ಒಳ್ಳೆ information ಹಂಚ್ಕೊಂಡಿದ್ದಕ್ಕೆ Aura ಟಿವಿಗೆ thank you very much.
Thank you so much. Thank you thank you thank you so much sir.